ಕಾಂಗ್ರೆಸ್ಸಿನ ಮುಖಂಡರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು siddaramaiah ನವರಿಗೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸವಾಲಾಗ್ತೀನಿ. ಕರ್ನಾಟಕದಲ್ಲಿ siddaramaiah ನವರ ನೇತೃತ್ವ ಸರ್ಕಾರ ಇಲ್ಲ, ತಾಲಿಬಾನಿಗಳ ಸರ್ಕಾರ ಇದೆ. ಔರಂಗಜೇಬ್, ಬಾಬರ್, ಮೊಹಮ್ಮದ್ ಬಿನ್ ತುಘಲಕ್, ಟಿಪ್ಪು ಸುಲ್ತಾನ್ ಆಡಳಿತ ಇವತ್ತು ನಡ್ತದೆ. ಒಂದು, ಈಗಾಗಲೇ ಶ್ರೀಕಾಂತ್ ಪೂಜಾರಿ ಮೂವತ್ತೆರಡು ವರ್ಷದ ಹದಿನಾರು ಕೇಸ್ಗಳು, ಹದಿನೈದು ಕೇಸ್ಗಳು ನಿರ್ದೋಷಿಯಾಗಿ ಹೊರಗೆ ಬಂದಾರೆ. ಕೇವಲ ಒಂದು ಕೇಸ್ನಲ್ಲಿ ಕರಸೇವಕ, ಅಯೋಧ್ಯೆಯಲ್ಲಿ ಕರಸೇವೆ ಅದೊಂದು ಕೇಸ್ ಮಾತ್ರ ಬಾಕಿ ಇದೆ. ಯಾವುದೇ ನೋಟಿಸ್ ಕೊಡದೆ ಮೂವತ್ತೆರಡು ವರ್ಷ ಹಿಂದಿನ ಕೇಸನ್ನು ಮರುಜೀವ ಕೊಟ್ಟು ಇವತ್ತು ಬಂಧಿಸ್ತಾರೆ ಅಂದರೆ ಅಂದರೆ ಈ ಸರ್ಕಾರ ಎಲ್ಲ ಒಂದು ಕಲೆ ತನ್ನ ವೈಫಲ್ಯಗಳು, ಆ ಕೊಟ್ಟ ಭರವಸೆಗಳಿಂದ ಅಧಿಕಾರಕ್ಕೆ ಬಂತು, ಆ ಭರವಸೆಗಳನ್ನ ಫುಲ್ಫಿಲ್ ಮಾಡೋಕ್ಕಾಗಿಲ್ಲ ಮತ್ತು ಬರಗಾಲಕ್ಕೆ ಹಣ ಬಿಡ ಬಿಡುಗಡೆ ಮಾಡೋಕ್ಕಾಗಿಲ್ಲ. ಈ ಸರ್ಕಾರದ ವೈಫಲ್ಯಗಳನ್ನು ವಿಷಯಾಂತರ ಮರೆಮಾಚಲು ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಒಂದು ಕಡೆ ಕರಸೇವಕರು ಬಂಧಿಸ್ತಾರೆ, ಇನ್ನೊಂದು ಕಡೆ ದತ್ತಪೀಠ ಹದಿನೇಳು ವರ್ಷಗಳ ಕೇಸುಗಳು ಮರುಜೀವ ಕೊಡ ಕೊಡ ಕೊಟ್ಟರೆ ನಾನು siddaramaiah ಸವಾಲಾಗ್ತೀನಿ. ನಿಮ್ಮ ಪಕ್ಷ ಇರ್ತಕ್ಕಂಥ ಒಳ ವ್ಯತ್ಯಾಸಗಳು, ಒಳ ಹೊಡೆತ, ನಿಮ್ಮ ಒಬ್ಬ ಮುಖಂಡ ಹರಿಪ್ರಸಾದ್ ಹೇಳ್ತಾರೆ ಗೋಧ್ರಾ ಘಟನೆ ಮರುಕಳಿಸ್ಬೋದು. ಅದೇ ಗೋಧ್ರಾ ಘಟನೆಗೆ ನರೇಂದ್ರ ಮೋದಿ ಕಾರಣ ಅಲ್ಲ. ಎಲ್ಲ ಒಂದು ಕಡೆ siddaramaiah ನವರು ಮುಖ್ಯಮಂತ್ರಿ ಇಳಿಸ್ಬೇಕಂತೇಳಿ ಒಂದು ಗುಂಪು ಈ ರೀತಿ ಗಲಭೆಗಳನ್ನು ಸೃಷ್ಟಿ ಮಾಡಿಕೊಡಿದ್ರೆ, ಪ್ರಚೋದನೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಗಮನಿಸಿದರೆ ಕಾಂಗ್ರೆಸ್ ಒಳಹೊಡೆತ ಏನಾಗುತ್ತೆ ಹೇಳೋಕ್ಕಾಗಲ್ಲ. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ನೀವು ನಿಮ್ಮ ಆಂಜನೇಯ ಹೇಳ್ತಾರೆ ಅಲ್ಯಾಕೆ ಹೋಗಿ ರಾಮನ ಪೂಜೆ ಮಾಡೋಕೆ ಇಲ್ಲೇ ಅದ ನೋಡಿ ಅಂತ ಹೇಳ್ತಾರೆ. ನಿನ್ನ ಹೆಸರಿಗೆ ಆಂಜನೇಯ ತದ್ವಿರುದ್ಧವಾಗಿದೆಯಪ್ಪ ನೀನು. ಮತ್ತು siddaramaiah ನವ್ರ ಮಗ ಹೇಳ್ತಾರೆ ಭಾರತ ದೇಶ ಹಿಂದೂ ರಾಷ್ಟ್ರ ಆಗಲ್ಲ, ಹಿಂದೂ ರಾಷ್ಟ್ರ ಆದರೆ ಮತ್ತೊಂದು ತಾಲಿಬಾನ್ ಪಾಕಿಸ್ತಾನ ಆಗುತ್ತೆ ಅಂತೇಳಿ. ಅಂದರೆ ತಾಲಿಬಾನ್ ಸಂಸ್ಕೃತಿ ನಿಮ್ಮದು, ಇದೇನು ಪಾಕಿಸ್ತಾನ ಮಾಡ್ಕೊಂಬಿಟ್ಟಿದ್ದೀರಾ? ಕಾಂಗ್ರೆಸ್ ಸಂಪೂರ್ಣ ಇವತ್ತು ಹಿಂದೂ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ. ವಿಷಯಾಂತರ ಮಾಡೋಕ್ಕೋಸ್ಕರ ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚಲು ಶ್ರೀಕಾಂತ್ ಪೂಜಾರನ್ನ ಬಂಧಿಸಿದರೆ, ಆದರೆ ನಾವು ಈ ಸರ್ಕಾರಕ್ಕೆ ಸವಾಲಾಗ್ತೀವಿ. ನಿಮಗೆ ತಾಕತ್ತಿದ್ರೆ ಕರಸೇವಕರು ಎಲ್ಲರೂ ಬಂಧಿಸ್ರಿ, ಅಥವಾ ದತ್ತಪೀಠದ ಮಾಲಾದಿ ಮಾಲಾಧಾರಿಗಳು ಬಂಧಿಸ್ರಿ, ನಿಮಗೆ ಎಷ್ಟು ಜೈಲು ಸಾಕಾಗುತ್ತೆ ನೋಡ್ತೀವಿ ನಾವು. ನಿಮ್ಮ ಸರ್ಕಾರ ತಮ್ಮ ವೈಫಲ್ಯಗಳಿಂದ, ಸ್ವಯಂಕೃತ ಅಪರಾಧಗಳಿಂದ ಸರ್ಕಾರ ಪತನ ಆಗುತ್ತೆ. ಹಿಂದೂಗಳನ್ನ ಪರವಾಗಿಯೋ ಅಥವಾ ಅಲ್ಪಸಂಖ್ಯಾತರ ಪರವಾಗಿ ಸಾರ್ವಜನಿಕವಾಗಿ ನೀವು ಹೇಳಿಕೆ ಕೊಡಬೇಕಲ್ವ? ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ. ಆ ಶ್ರೀಕಾಂತ್ ಪೂಜಾರಿ ಒಬ್ಬ ಅಮಾಯಕ ಬಡವ, ಆ ಕೇಸ್ನಲ್ಲಿ ಐದು ಜನ ಇದ್ದರು, ಮೂರು ಜನ ಸತ್ತೋಗಿದ್ದಾರೆ. ಇರ್ತಕ್ಕಂಥ ಕೇಸ್ಗಳು ಖುಲಾಸೆಯಾಗಿದೆ. ಕರಸೇವಕರ ಏನು ಹಿಂದೆ ಅಯೋಧ್ಯೆ ರಾಮ ಮಂದಿರದಲ್ಲಿ ಕರಸೇವಕರಾಗಿ ಹೋಗಿದ್ದ ಅದೊಂದು ಒಂದು ಕೇಸನ್ನು ಇಟ್ಕೊಂಡು ಆಟ ಆಡ್ತಿದ್ದಿಲ್ಲ, ನಿಮಗೆ ತಕ್ಕ ಪಾಠವನ್ನು ಈ ದೇಶದ ಜನ ಕಲಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಒಳ್ಳೆಯದಲ್ಲ. ಇನ್ನು ಮುಂದಾದರೂ ನೀವು ಟಿಪ್ಪು ಬಾಬರ್ ಅಯ್ಯೋ ಅಂತ ಎಂಬ ಜಪ ಮಾಡ್ತಿರಲ್ಲ, ಒಂದು ಸಾರಿ ನಿಮ್ಮ ಹೆಸರಲ್ಲಿ ಸಿದ್ದರಾಮ ಆದರೆ ಇವ್ರಿಗೇನಾಗಿದೆ, siddaramaiah ನವರು ಅಯೋಧ್ಯೆಯಲ್ಲಿರ್ತಕ್ಕಂಥ ಜಾಗ ಇನ್ನೂ ವಿವಾದ ಅಂತ ಹೇಳ್ತಾರೆ. ಅಂದರೆ ಸುಪ್ರೀಂ ಕೋರ್ಟ್ಗಿಂತ ದೊಡ್ಡರ ನೀವು. ಸುಪ್ರೀಂ ಕೋರ್ಟೇ ತೀರ್ಪು ಕೊಟ್ಟಿದೆ, ಟ್ರಸ್ಟಿಗೆ ಹಸ್ತಾಂತರ ಮಾಡಿದೆ, ಅಲ್ಲಿ ಮಂದಿರವನ್ನು ನಿರ್ಮಾಣ ಮಾಡ್ಬೋದು ಅನುಮತಿ ಕೊಟ್ಟಿದೆ. ಇನ್ನೊಂದು ಕಡೆ ಹೇಳ್ತಾರೆ ಶ್ರೀರಾಮನ ಭಕ್ತರು ಕರಸೇವಕರು ಕ್ರಿಮಿನಲ್ಸ್ ಅಂತ ಹೇಳ್ತಾರೆ. ಕರಸೇವಕರು ಕ್ರಿಮಿನಲ್ಸ್ ಆದರೆ ಈ ನಿಮ್ಮ ಬ್ರದರ್ಸ್ ಅಮಾಯಕರು ಅಂತ ಹೇಳ್ತಿರಲ್ಲ, ಬಾಂಬ್ ಬ್ಲಾಸ್ಟ್ ಮಾಡಿದರು ಅಥವಾ ದೇಶದ್ರೋಹಿಗಳು, ಭಯೋತ್ಪಾದಕರು, ಇವರು ಅಮಾಯಕರು, ಕರಸೇವಕರು ಕ್ರಿಮಿನಲ್ಸ್ ಅಂತ ಹೇಳ್ತಾರಲ್ಲ, ಈ ದೇಶದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ. ಈ ಸರ್ಕಾರ ತನ್ನ ವೈಫ ಇವ್ರು ಏನು ಮಾಡಿ ಸಿರಿಯಾ ಕಾನೂನು ಅಳವಡಿಸಿ ಕೊಡ್ತಾರೆ ಈ ರಾಜ್ಯದಲ್ಲಿ. ಬಹುಶಃ ಸ್ವಯಂಕೃತ ಅಪರಾಧದಿಂದ ಈ ಸರ್ಕಾರ ಪತನ ಆಗ್ಬೋದು ಅಂತೇಳಿ ಇಚ್ಛೆ ಪಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.